ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನೂರು ಜನ್ಮಕ್ಕೂ ಧಾರಾವಾಹಿ ಭಾಗ 2 ಏನಾಯಿತು ಎಂದು ನೋಡೋಣ ಬನ್ನಿ. Mytri ಮಾತಿದ ವ್ರತವನ್ನು ನೋಡಿ Chiru ಅಮ್ಮನಿಗೆ ಖುಷಿಯಾಗಿ ಅವಳಿಗೆ ಸಹಾಯಕ್ಕೆ ಬರ್ತಾಳೆ. ಅದನ್ನು ಮಾಡುತ್ತಾ ಅವಳನ್ನು ಒಪ್ಪಿಕೊಂಡಂಗೆ ಆಗತ್ತೆ. ಇದನ್ನು ನೋಡಿ Mytri ಅಪ್ಪ ಖುಷಿ ಪಡುತ್ತಾನೆ. ಆದರೆ ಮನೆಯ ಮಂದಿಗೆ ಇದು ಸಹಿಸಲಾಗದಂತ ಆಗುತ್ತಿರ್ತದೆ. Mytri ನೀರನ್ನು ತೆಗೆದುಕೊಂಡು ಬರ್ತಾ ಅವಳನ್ನು ನೋಡ್ತಾಳೆ. ಆದರೆ ಅಜ್ಜಮ್ಮ ಇದನ್ನು ಕೇಳುತ್ತಾ ತುಂಬ ಖುಷಿಯಿಂದ ಖುಷಿ ಪಡುತ್ತಾಳೆ. Mytri ಅತ್ತೆಯನ್ನು ನೋಡುತ್ತಾ ಮುಂದೆ ಹೋಗಿ ಚಿರುವಿಗೆ ನೀರನ್ನು ಹಾಕಲು ಹೋಗುತ್ತಾಳೆ. ಆಗ ಅಜ್ಜಮ್ಮ ಕೇಳುತ್ತಾಳೆ, ನೀನು ಇಷ್ಟು ಬೇಗ ಬದಲಾಗ್ತೀಯ ಅಂತ ನಂಗೆ ಗೊತ್ತಿರಲಿಲ್ಲ ಅಂತ. ಆದರೆ ಅತ್ತೆ ಹೇಳ್ತಾಳೆ, ಯಾಕತ್ತೆ ನಾ ಬದಲಾಗಬಾರ್ದು, ಚಿರುಗೋಸ್ಕರ ಇವಳು ಇಷ್ಟೊಂದು ಮಾಡ್ತಿರ್ಬೇಕಾದ್ರೆ ನಾನು ಹಂಗೆ ಹಠ ಸಾಧಿಸೋದ್ರಲ್ಲಿ ಏನೂ ತಪ್ಪಿಲ್ಲ. ನಾನು ಹಠ ಸಾಧಿಸೋದಲ್ಲಿ ಏನಕ್ಕೆ ಅಂದರೆ ನನ್ನ ಪ್ರೀತಿನೇ ಮೇಲಾಗಿರಬೇಕು ಅನ್ನೋದು ಅಷ್ಟೇ ನನ್ನ ಭಾವನೆ ಆಗಿತ್ತು. ಆದರೆ ನನಗಿಂತ Chiru ಮೇಲೆ ಮೈತ್ರಿಗೆ ತುಂಬ ಪ್ರೀತಿ ಇದೆ. ಅವಳ ಪ್ರೀತಿನ ನೋಡಿ ನಾನು ತಲೆ ಬಾಗಲೇಬೇಕಾಯ್ತು ಅತ್ತೆ. ಹಾಗೆ ನಾನು ಅವಳನ್ನ ಇಲ್ಲಿಗೆ ಬರಲೇಬಾರ್ದು ಅಂತ ನಾನು ತಡೆದು ನಿಲ್ಲಿಸಿದ್ದೆ. ಆದರೆ ಬರದೇ ಹೋಗಿದ್ದಿದ್ರೆ ವ್ರತನ ಪೂರ್ತಿ ಮಾಡೋದಕ್ಕಾಗ್ತಿರ್ಲಿಲ್ಲ. ಈಗ ಅವಳು ಇದ್ದಿದ್ದಕ್ಕೆ ವ್ರತ ಪೂರ್ತಿ ಆಗ್ತದೆ. ಇದರಿಂದ ಚಿರುಗೆ ಒಳ್ಳೇದಾದರೆ ಅದಷ್ಟೇ ಸಾಕು ಅನ್ನೋ ಒಂದೇ ಭಾವನೆ ನಂದು. ಹಾಗಾಗಿ ಚಿರುಗೋಸ್ಕರ ಅವಳನ್ನ ಒಪ್ಕೊಳ್ಳೋದು ನನಗೇನೋ ಇದಿಲ್ಲ ಅತ್ತೆ. ಆದರೆ ಹಾಗಾಗಿ ಅವಳ ಗುಣ, ಅವಳದು ಕಷ್ಟ, ಅವಳ ಪ್ರೀತಿ ಏನು ಅನ್ನೋದು ನಂಗೆ ಅರ್ಥ ಆಗ್ತದೆ. Chiru ಮೇಲಿಟ್ಟಿರೋ ಪ್ರೀತಿ ಎಂಥದ್ದು ಅನ್ನೋದು ನಂಗೆ ಅರ್ಥ ಆಗ್ತದೆ. ಇಷ್ಟೇ ಸಾಕಲ್ಲ ಅತ್ತೆ ಅವಳನ್ನ ಒಪ್ಕೊಳ್ಳೋದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಅಜ್ಜಮ್ಮ ಹೇಳ್ತಾಳೆ, ನೀನು ಒಂದಲ್ಲ ಒಂದಿನ Mytri ಏನು, Mytri ಹೇಗೆ ಅನ್ನೋದು ಗೊತ್ತಾಗೇ ಗೊತ್ತಾಗತ್ತೆ ನಿನಗೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇಷ್ಟು ಬೇಗ ನಿನಗೆ ಅದು ಇಲ್ಲಿ ಗೊತ್ತಾಗತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನೀನು ಒಪ್ಕೊಂಡಿದ್ದು ನಂಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತಾಳೆ. ಆಗ ಮನೆಯವರು ಮೊದಲನೇ ವಾರ್ಗಿತಿ ನೀನು ಹಿಂಗೆ ಮಾಡ್ತೀಯ ಅಂತ ಅಂದ್ಕೊಂಡಿಲ್ಲ. ಅವಳೇನೋ ಒಂದು ವ್ರತ ಮಾಡ್ತಿದ್ದಾಳೆ ಅಂತ ಅನ್ನೋ ಕಾರಣಕ್ಕೆ ನೀನು ಒಪ್ಕೋತೀಯ ಅನ್ನೋದಾದರೆ ಎಷ್ಟು ಮಟ್ಟಿಗೆ ಸರಿ ಅಂತ. ಅದಕ್ಕೆ ಚಿರಮ್ಮ ಹೇಳ್ತಾಳೆ, ಅದಕ್ಕೆ ಅದು ಹಾಗಲ್ಲ, ಅವಳು ಏನು ಅನ್ನೋದು ಈಗ ಗೊತ್ತಾಯ್ತಲ್ಲ, ಅವಳು ಎಷ್ಟೇ ಕಷ್ಟ ಆದರೂ ನನ್ನ ಮಗನಿಗೋಸ್ಕರ ಮಾಡ್ತಿದ್ದಾಳೆ, ಹಾಗಾಗಿ ಅವಳನ್ನ ಒಪ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಚಿರುಗೋಸ್ಕರ ಅವಳನ್ನ ಒಪ್ಕೊಂಡೇ ಒಪ್ಕೋತೀನಿ ಅಂತಲೂ ಹೇಳ್ತಾಳೆ. ಅದಕ್ಕೆ Chiru ಫ್ರೆಂಡ್ ಹೇಳ್ತಾಳೆ, ನೀನು ಈಗ ಅತ್ತೆ ಸೊಸೆ ಇಬ್ಬರು ಒಂದಾದರೆ ಈ ವ್ರತ ಸಂಪೂರ್ಣ ಆಗೋದಲ್ಲೇ ನನ್ನ ಗುರು ಆರಾಮಾಗಿ ಹುಷಾರಾಗಿ ಎದ್ದು ಬರ್ತಾನೆ, ಈ ನಂಬಿಕೆ ನನಗಿದೆ ಅಂತ ಹೇಳ್ತಾಳೆ. ಹಾಗೆ Mytri ನೀರು ತೊಗೊಂಬಂದು ಅವಳಿಗೆ ಚಿರುಗೆ ನೀರನ್ನು ಹಾಕ್ತಿರ್ತಾಳೆ. ಆದರೆ ಇಲ್ಲಿ ಕಾಮಿನಿ, ನೀನು ಆಡ್ತೀಯಾ ಆಡು, ನಾನು ನಿನ್ನನ್ನು ಇಲ್ಲಿ ಏನಾರು ಮಾಡಿ ಸೋಲಿಸೇ ಸೋಲಿಸ್ತೀನಿ, ನೀನು ಸೋಲಬೇಕು ನಾನು ಗೆಲ್ಲಬೇಕು ಅಂತ ಖುಷಿಯಿಂದ ನಗ್ತಾ ಇರ್ತಾಳೆ. ಇದಕ್ಕೆಲ್ಲ ಒಂಥರ ಎಳಿಯಲೇಬೇಕು ಅಂತ ಹಿಂದೆ ಮುಖ ಮುಖ ನೋಡ್ಕೊಂಡು ಹೇಳ್ತಿರ್ತಾಳೆ. ಆದರೆ ಅಲ್ಲಿಗೆ Chiru ಫ್ರೆಂಡ್ ಬಂದಾಗ, ನೀನೇನು ಒಬ್ಬೊಬ್ಬಳೇ ಮಾತಾಡೋಂಥ ಕಾಯಿಲೆ ಇದೆ ನಿನಗೆ, ಯಾಕೆ ಒಬ್ಬೊಬ್ಬಳೇ ಮಾತಾಡ್ತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ನಿನಗೆ ಯಾಕೆ ಅದನ್ನೆಲ್ಲ ಬಾಯಿ ಮುಚ್ಕೊಂಡು ನಿಂದು ಎಷ್ಟೋ ಅಷ್ಟು ನೋಡ್ಕೊಂಡು ಹೋಗು ಅಂತ ಹೇಳ್ತಾಳೆ. ಆಗ ಅವನು ಸುಮ್ಮನೆ ಏನು ಮಾತಾಡ್ದಲ್ಲೇ ಹೊರಟೋಗ್ತಾನೆ. ಕಾಮಿನಿ ಇನ್ನೇನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಆದರೆ ಇಲ್ಲಿ Mytri ಅವಳು ಬಿಡೋದೆ ಹಠನ, ಎಷ್ಟೇ ಸುಸ್ತಾದ್ರೂ ನೀರು ತೊಗೊಂಬಂದು ಚಿರುಗೆ ಹಾಕ್ತಾ ಇರ್ತಾಳೆ. ಆವಾಗ ಇವ್ರ ಫ್ರೆಂಡ್ ಮತ್ತು ಅವ್ರ ತಂಗಿ ಮಾತಾಡ್ಕೋತಾರೆ, ನಾ ಅತ್ತಿಗೆ ಎಷ್ಟು ಕಷ್ಟಪಡ್ತಾ ಇದ್ದಾರಲ್ಲ, ಅತ್ತಿಗೆ ತುಂಬ ಸುಸ್ತಾದರೂ ಅವ್ರು ಹೇಳ್ಕೊಳ್ಳಲ್ಲ, ಇನ್ನೆಷ್ಟಿದೆ ಗುರುಗಳೇ ಇನ್ನೂ ಪೂಜೆ ಮಾಡೋದಕ್ಕೆ, ಇನ್ನೆಷ್ಟು ಬಿಂದಿಗೆ ನೀರು ಹಾಕಬೇಕು ಅಂತ ಕೇಳ್ತಾರೆ. ಆಗ ಕಾಮಿನಿ ಏನಾದ್ರು ಮಾಡಿ ಇವಳನ್ನ ತಡಿಲೇಬೇಕಲ್ಲ, ಹೆಂಗಾರು ಮಾಡಿ ನಾನು ಇದನ್ನು ನಿಲ್ಲಿಸಲೇಬೇಕಲ್ಲ ಅಂತ ಹಠ ತೊಡ್ತಿರ್ತಾಳೆ. ಆಗ ಅದಲ್ಲಿ Mytri ಅಪ್ಪ ನನ್ನ ಮಗಳಿಗೆ ಏನೂ ಆಗದೆ ಹೋದ್ರೆ ಸಾಕು ಅಂತ ಯೋಚನೆ ಮಾಡ್ತಿರ್ತಾನೆ. ಈಗ ಕಾಮಿನಿ ಏನಾದರೂ ಮಾಡಿ ಅವಳನ್ನ ತಡಿಬೇಕಲ್ಲ, ಇನ್ನು 3 ಹೆಜ್ಜೆ ಇಟ್ಟರೆ ಅವಳು ಕಾಲು ತಿರುಗಿಸ್ಬೇಕು ಅಂತ ಹೇಳಿ ಅವಳ ಕಾಲು ಒಂದು ಮೊದಲನೇ ಹೆಜ್ಜೆ ಎರಡನೇ ಹೆಜ್ಜೆ ಇಡ್ತಾಳೆ. ಮೂರನೇ ಹೆಜ್ಜೆ ಇಡ್ತಿದ್ದಂಗೆ ಅವಳ ಕಣ್ಣಿನ ದೃಷ್ಟಿ ಬಿಟ್ಟು ಅವಳ ಕಾಲನ್ನ ತಿರುಗಿಸ್ತಾಳೆ. ಆ ಕಾಲು ತಿರುಗಿಸಿ ಅವಳು ಕೆಳಗೆ ಬೀಳ್ತಾಳೆ. ಅಷ್ಟರಲ್ಲಿ Mytri ಅಪ್ಪ ಹೋಗಿ ಹಿಡ್ಕೊಂಡು ಅವಳು ಜ್ಞಾನ ತಪ್ತಾಳೆ. ಆದರೆ ಇದನ್ನು ದೇವರೇ, ನನ್ನ ಮಗಳು ವ್ರತ ಮಾಡ್ಬೇಕಾದ್ರೆ ಇಷ್ಟೊಂದೆಲ್ಲ ಕಷ್ಟ ಕೊಡಬೇಡಪ್ಪ, ಏನಾರು ಮಾಡಿ ಅವಳಿಗೆ ಒಳ್ಳೇದು ಮಾಡು ಅಂತ ಅವರಪ್ಪ ಕೇಳ್ಕೊತಾರೆ. ಅಜ್ಜಮ್ಮನೂ ದೇವ್ರ ಹತ್ರ ಅದನ್ನೇ ಕೇಳ್ಕೊತಾರೆ, ಮೈತ್ರಿಗೆ ಏನೂ ಆಗ್ದಲೇ ಇರೋಂಗೆ ನೋಡ್ಕೋ ದೇವ್ರೆ, ಅವಳು ವ್ರತ ಮುಗ್ಸೋಂಗೆ ಏನಾದರೂ ಮಾಡು ದೇವ್ರೆ ಅಂತ ಅಜ್ಜಮ್ಮ ಕೇಳ್ಕೊತಾಳೆ. ಎಲ್ಲರೂ Mytri ನಿಮ್ಗೆ ಏನಾಯಿತು, ಎದೊಳಿ ಎದೊಳಿ ಅತ್ತಿಗೆ ಎದೊಳಿ, ನೀವು ಇದು ಮಾಡ್ಕೋಬೇಡಿ ಎದೊಳಿ ಅಂತ ಹೇಳಿದ್ರು ಅವಳು ಎಚ್ಚರ ಆಗೋದಿಲ್ಲ. ಆಗ ಅವರಪ್ಪ ದೇವ್ರ ಹತ್ರ ಬೇಡ್ಕೊತಾನೆ, ರಾಯರೇ ನೀವೇ ನಮಗೆ ದಾರಿ, ನೀವು ದಯವಿಟ್ಟು ಅವಳಿಗೆ ಹುಷಾರಾಗೋಂಗೆ ಮಾಡಿ ಅಂತ ಕೇಳ್ಕೊತಾರೆ. ಅಜ್ಜಮ್ಮನೂ ಅದನ್ನೇ ಕೇಳ್ಕೊತಾರೆ. ಆದರೆ Mytri ಕಣ್ಣು ಬಿಡೋದೇ ಇಲ್ಲ. ರಾಯರು ಆಶೀರ್ವಾದ ಅವಳ ಕೈಯಲ್ಲಿರೋದ್ರಿಂದ ಅವಳಿಗೆ ಆಶೀರ್ವಾದದ ಮೂಲಕ ರಾಯರು ಅವಳಿಗೆ ಅನುಗ್ರಹಿಸ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಅವಳು ರಾಯರ ಆಶೀರ್ವಾದದಿಂದ ಚಿರುಗೆ ಕಾಲಿನ ಶಕ್ತಿ ಬರುತ್ತೆ, ಕೈಯಿನ ಶಕ್ತಿ ಬರುತ್ತೆ, ಅವನಿಗೆ ಮಾತಾಡೋಂಥ ಶಕ್ತಿ ಬರುತ್ತೆ. ಮಾತಾಡ್ತಾ ಮೊದಲನೇ ಮಾತು Mytri ಮಲಗಿರೋದನ್ನ ನೋಡಿ Chiru ಫಸ್ಟ್ ಮೊದಲನೇ ಮಾತು Mytri ಅಂತ ಕರೀತಾನೆ. ಇದನ್ನು ಕೇಳಿದ ತಕ್ಷಣ ಅದನ್ನು Chiru ಅಮ್ಮನಿಗೆ, Chiru ಅಮ್ಮ ಅಜ್ಜಿಗೆ ಇಬ್ರಿಗೂ ಅದು ಕೇಳಿಸುತ್ತೆ. ಕೇಳಿಸಿದಾಗ Chiru ಮಾತಾಡ್ತಾ ಇದ್ದಾನೆ ಅತ್ತೆ, Chiru ಮಾತಾಡ್ತಾ ಇದ್ದಾನೆ ಅಂತ ಹೋಗಿ ಅವನ ಹತ್ರ ಹೋಗ್ತಾರೆ. ಆದರೆ ಇವ್ನು ಮಾತಾಡ್ತಾ ಇರೋದನ್ನು ನೋಡಿ ಮನೆಯವ್ರಿಗೆ ಇದೇನು ರೀ ಇವನು ಅವ್ನು ಮಾಡೋ ವ್ರತಕ್ಕೆ ಇವನು ಮಾತಾಡ್ತಾನೆ, ಇವನು ಕೂತಿರೋದಕ್ಕೆ ಅವಳು ಮಾತಾಡ್ತಾಳೆ ಅನ್ನೋಂಗೆ ಆಯ್ತಲ್ಲ ಅಂತ ಕೇಳ್ತಾರೆ. ಇದನ್ನು Chiru ಅಮ್ಮ ನೀನು ಮಾತಾಡ್ತೀಯ Chiru, ಇನ್ನೊಂದು ಸಲ ಮಾತಾಡು Chiru, ಇನ್ನೊಂದು ಸಲ ಹೇಳು Chiru ಅಂತ ಕೇಳ್ತಾರೆ. ಆದರೆ ಅವನು ಬರೀ Mytri ಅನ್ನೋ ಪದ ಬಿಟ್ಟರೆ ಬೇರೆ ಏನೂ ಹೇಳೋದಿಲ್ಲ. ಇದನ್ನು Chiru ಅವ್ನು ಮಾತಾಡೋದನ್ನು ನೋಡಿ ಕಾಮಿನಿಗೆ ತುಂಬ ಕೋಪಗೊಂಡು ಕಿರ್ಚಾಡ್ತಾಳೆ. Chiru ಅಮ್ಮ, Chiru ಇನ್ನೊಂದು ಸಲ ಮಾತಾಡು Chiru, ನೀನು ನಾನು ಮಾತಾಡ್ಬಿಟ್ಟೆ, ನೀವು ಹುಷಾರಾಗಿ ನಂಗೆ ತುಂಬ ಖುಷಿ ಆಗ್ತದೆ, Mytri ಮಾಡಿದ ವ್ರತದಿಂದ ನಿನಗೆಲ್ಲ ಒಳ್ಳೇದಾಗ್ತದೆ ಅಂತ ಅಂತಾಳೆ. ಅದಕ್ಕೆ ಅಪ್ಪ ಅವನು Mytri ಮಾಡಿದ್ದು ಖುಷಿಯೇನೋ ಬಂತು, ಆದರೆ Chiru ಮಾತಾಡಿದ್ದು ಖುಷಿ ಆಯಿತು. ಆದರೆ Mytri ಎದೊಳ್ಳಿಲ್ಲ ಅನ್ನೋ ಸಂಕಟ ಅವರಪ್ಪಂಗಿದ್ದೇ ಇದೆ. ಇವನು ಎರಡನೇ ಸಲ Chiru Mytri ಅಂತ ಕರೆದಿದ ತಕ್ಷಣ Mytri ಕಿವಿಗೆ ಧ್ವನಿ ಬೀಳುತ್ತೆ. ಧ್ವನಿ ಬಿಟ್ಟಿದ ತಕ್ಷಣ ಕಣ್ಬಿಟ್ಟು ನೋಡ್ತಾಳೆ. ಇದನ್ನು ನೋಡಿದ ತಕ್ಷಣ ಅಜ್ಜಮ್ಮಂಗೆ ತುಂಬ ಖುಷಿಯಾಗುತ್ತೆ. ಹಬ್ಬ ಮೈತ್ರಿಗೆ ಏನೂ ಆಗಿಲ್ಲ, ಮೈತ್ರಿನ ಆರಾಮಾಗಿದ್ದಾಳೆ ಅಂತ ಅನ್ಕೋತಾಳೆ. ಅವ್ರ ಅಮ್ಮನೂ ಅದನ್ನೇ ಅನ್ಕೋತಾರೆ. Chiru ನೀನು ಎದ್ಯಾ, ನೀನು ಮಾತಾಡಿದ್ಯಾ ಅಂತ ಮೈತ್ರಿಗೆ ಖುಷಿಯಾಗುತ್ತೆ. ಅವ್ನು ಮಾತಾಡಿದ್ದರಿಂದ ಅವಳಿಗೆ ರಾಯರ ಆಶೀರ್ವಾದದಿಂದ ಶಕ್ತಿನೂ ಬರುತ್ತೆ. ಆಗ ಮನೆ ಒಂದು ಹೇಳ್ಕೊತಾರೆ, ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರು ಹೇಳ್ತಾರೆ, ಇವಳು ಏನ್ರಿ ಇವಳು ಅವ್ನು Chiru ಅಂತ ಕರೆದಿದ ತಕ್ಷಣ ಇವಳು ಎದ್ಲು, ಇದೇನಾಗ್ತದೆ ಇಲ್ಲಿ, ಏನಾಗ್ತದೆ ಅಂತಲೇ ಅರ್ಥ ಆಗ್ತಿಲ್ವಲ್ಲ ಅಂತ ಅನ್ಕೋತಾರೆ. ಆದಾಗ ಅಜ್ಜಮ್ಮ ಹೇಳ್ತಾರೆ, Mytri ಅವ್ನು ಮಾತಾಡೋನು ಹುಷಾರಾಗ್ತದೆ, ನೀನು ವ್ರತ ಫಲಿಸ್ತಾ ಇದೆ ಅಂತ ಹೇಳ್ತಾರೆ. ಅದಕ್ಕೆ Chiru ನಾನು ನೋಡ್ತಿದ್ದಂಗೆ ನಾನು ಈ ವ್ರತನ ಪೂರ್ತಿ ಮಾಡೇ ಮಾಡ್ತೀನಿ ಅಜ್ಜಮ್ಮ, ಚಿರುಗೋಸ್ಕರ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ ನಾನು ಇದು ಮಾಡಲೇಬೇಕು, ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಶಕ್ತಿ ತೊಗೊಂಡು ಬಗ್ಗಿ ಬಿಂದಿಗೆಯನ್ನು ತೊಗೊಂಡು ಇನ್ನು ಕೊನೆ ಬಿಂದಿಗೆ ನೀರನ್ನು ಚಿರುಗೆ ಹಾಕಬೇಕಾಗಿರತ್ತೆ. ತೊಗೊಂಡು ಮುಂದಕ್ಕೆ ಹೋಗ್ಬೇಕಾದ್ರೆ ಮನೆಯವ್ರು ಎಲ್ರಿಗೂ ಖುಷಿಯಾಗುತ್ತೆ. Mytri ಅದನ್ನು ತೊಗೊಂಬಂದು ಚಿರುಗೆ ಕೊನೆ ಬಾರಿ ಗುರುಸ್ತೋತ್ರನ ಹೇಳ್ಕೊಂಡು ಅವನಿಗೆ ನೀರನ್ನು ಹಾಕ್ತಾಳೆ. ನೀರನ್ನು ಹಾಕ್ಬೇಕಾದ್ರೆ ರಾಯರೇ ಒಳ್ಳೇದು ಮಾಡಿ, ಚಿರುಗೆ ಒಳ್ಳೇದು ಮಾಡಿ, ಚಿರುಗೆ ಮಾತು ಬರೋಂಗಾಗಲಿ, ಚಿರುಗೆ ಒಳ್ಳೇದಾಗಲಿ ಅಂತ ಹೇಳ್ಕೊಂಡೆ ನೀರನ್ನು ಸಂಪೂರ್ಣವಾಗಿ ಹಾಕಿ ವ್ರತನ ಮುಗಿಸ್ತಾಳೆ. ಅಲ್ಲಿಗೆ ಗುರುಗಳು ಹೇಳ್ತಾರೆ, ಇಲ್ಲಿಗೆ ಈ ವ್ರತ ಮುಗಿಯುತ್ತಮ್ಮ, ಇದು ತುಂಬ ಕಠಿಣವಾದ ವ್ರತ, ಆದರೆ ನಿಮ್ಮ ಸೊಸೆ ಇದನ್ನು ಮಾಡಿದ್ದಾರೆ, ಇದರಿಂದ ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಅವ್ನು Chiru ಫ್ರೆಂಡಿಗೆ ಖುಷಿಯಾಗಿ ವಿಷಲ್ ಹಾಕ್ತಾ ಹಬ್ಬ ಎಲ್ಲ ವ್ರತ ಮುಗೀತು ಅಂತ ಹೇಳ್ತಾಳೆ. ಆಗ ಹೋಗಿ Mytri ಹೋಗಿ ಚಿರುನ ತಪ್ಕೊಂಡು, Chiru ನೀನು ಮಾತಾಡೋದೆಲ್ಲ ಹುಷಾರಾದೆಲ್ಲ ನಂಗೆ ಅಷ್ಟೇ ಸಾಕು ಅಂತ ಹೇಳ್ತಾಳೆ. ಅಜ್ಜಮ್ಮನೂ ಖುಷಿಪಟ್ಟು ಅವ್ರನ್ನ ತಪ್ಕೊಂಡು ಖುಷಿ ಪಡ್ತಾರೆ. ಆದರೆ ಕಾಮಿನಿಗೆ ಇಲ್ಲಿ ಕೋಪ ಬಂದಿರುತ್ತೆ, ನಾನು ಮಾಡಿದ್ದು ಏನೂ ಫಲಿಸ್ಲಿಲ್ವಲ್ಲ, ಇದರಿಂದ ಏನೂ ಆಗಲಿಲ್ವಲ್ಲ ಅಂತ ಕೋಪ ಮಾಡ್ಕೋತಿರ್ತಾಳೆ. ಅದೇ ಗುರುಗಳೇ ವ್ರತ ಅಮ್ಮ ಇಲ್ಲಿಗೆ ವ್ರತ ಮುಗ್ದಿದೆ, ಇನ್ನು ಮುಂದೆ ನೀವೇನು ಅವನ್ನ ಕರ್ಕೊಂಡು ಹೋಗ್ಬೋದು, ಅದಕ್ಕಿಂತ ಮುಂಚೆ ಪೂರ್ಣಾತಿಗೋಸ್ಕರ ಆ ಮಂತ್ರಾಕ್ಷತೆ ಕೊಡ್ತೀನಿ, ದಯವಿಟ್ಟು ಅದನ್ನು ಹಾಕಿ ಅಂತ ಹೇಳ್ತಾರೆ. ಅದಲ್ಲಿ ಅಪ್ಪ ನಿನ್ನ ಮಗಳಾಗಿ ನಾನು ಪಡೆದಿದ್ದಕ್ಕೆ ತುಂಬ ಪುಣ್ಯ ಮಾಡಿದ್ದೀನಿ Mytri, ನೀನು ಎಲ್ಲನೂ ಉಳಿಸ್ಕೊಂಡೆ, ನಿನ್ನ ಗಂಡನೂ ಉಳಿಸ್ಕೊಂಡೆ, ಮನೆ ಮರ್ಯಾದೆನೂ ಉಳಿಸ್ದೆ ಅಂತ ಅವರಪ್ಪ ಹೇಳ್ತಾರೆ. ಹಾಗೆ ಗುರುಗಳು ಹೇಳ್ತಾರೆ, ನಾನು ಮಂತ್ರಾಕ್ಷತೆನ ಕೊಡ್ತೀನಿ ಅಮ್ಮ, ಅದನ್ನು ಹಾಕಿ ಆಶೀರ್ವಾದ ತೊಗೊಳ್ಳಿ ಅಂತ ಹೇಳ್ತಾರೆ. ಮನೆ ಹಿರೀಕರಾದ ನೀವೇ ಇದನ್ನು ತೊಗೋಬೇಕು ಅಂತ ಹೇಳಿದಾಗ ಅಜ್ಜಮ್ಮ ಬಂದು ಪುರೋಹಿತ ಹತ್ರ ಅದನ್ನು ಅಕ್ಷತೆನ ಮೊದಲು ಬಾರಿ ಇಸ್ಕೋತಾರೆ. ಆಮೇಲೆ ಗುರುಗಳೇ ಹೋಗಿ ಪ್ರತಿಯೊಬ್ರಿಗೂ ಅಕ್ಷತೆ ಕೊಡ್ತಾರೆ. ನಾ ಹೇಳ್ಬೇಕಾದ್ರೆ ಅಕ್ಷತೆನ ದೇವರಿಗೆ ಹಾಕಿ ನಿಮ್ಮ ಪ್ರಾರ್ಥನೆ ಬೇಡ್ಕೊಳ್ಳಿ, ಇಲ್ಲಿಗೆ ಆ ವ್ರತ ಮುಗಿಯುತ್ತೆ, ಈ ವ್ರತನ ಮಾಡಿದ್ದು ನಿಮ್ಮ ಸೊಸೆಗೆ ಎಲ್ಲ ಫಲನೂ ದೊರಕುತ್ತೆ ಅಂತ ಹೇಳ್ತಾರೆ. ಆದರೆ ಮೈತ್ರಿಗೆ ತಲೆಯಲ್ಲಿ ಬೇರೆಯೇ ಇರುತ್ತೆ. Mytri ಅಕ್ಷತೆನ Chiru ಕೈಯಲ್ಲಿ ಕೊಟ್ಟು, Chiru ನಿನಗೆಲ್ಲ ಒಳ್ಳೇದಾಗಬೇಕು, ನೀನು ಮೊದಲಿನ ಥರ ಹುಷಾರಾಗಬೇಕು, ಇದೇ ನಾನು ಕೇಳ್ಕೋದು ರಾಯರಲ್ಲಿ. ನಾನೇನಾದರೂ ಲೋಪದೋಷ ಇದ್ದರೆ ನನ್ನಲ್ಲಿ, ನಾನು ಮಾಡಿದ ವ್ರತದಲ್ಲಿ ಏನಾದರೂ ತಪ್ಪಾಗಿದ್ದರೆ, ಇಲ್ಲ ಏನಾದರೂ ಲೋಪ ಇದ್ದರೆ ಅದನ್ನು ಅದರದ್ದು ಪಾಪದ ಫಲ ನನಗೆ ಬರಲಿ, ಆದರೆ ಇದರದ್ದು ಪುಣ್ಯದ ಫಲ ನಿನಗೆ ಬರಲಿ, ನೀನು ಇದರಿಂದ ಹುಷಾರಾಗಬೇಕು, ನಿನಗೆ ಇದರಿಂದ ಒಳ್ಳೇದಾಗಬೇಕು ಅಂತ ಹೇಳಿ ಅಕ್ಷತೆನ ಹೋಮಕುಂಡ ಹಾಕಿಸ್ತಾಳೆ. ಆದರೆ ಇದನ್ನು Chiru ಅಕ್ಕಂಗೆ ಕೋಪ ಬರ್ತಾ ಇರುತ್ತೆ, Chiru ಹುಷಾರಾಗ್ಬಿಟ್ನಲ್ಲ ಅಂತ. ಆದರೆ Chiru ಅಮ್ಮಂಗೆ ತುಂಬ ಖುಷಿಯಾಗುತ್ತೆ, ವ್ರತ ಇಲ್ಲಿಗೆ ಸಂಪೂರ್ಣ ಆಯ್ತಲ್ಲ ಅನ್ನೋ ಖುಷಿ ತುಂಬ ಇರುತ್ತೆ. ಆದರೆ ಅಜ್ಜಮ್ಮಂಗೂ ಅದನ್ನೇ ದೇವ್ರ ಹತ್ರ ಬೇಡ್ಕೋತಾರೆ, Mytri ಇದ್ದಿದ್ದಕ್ಕೆ ಈ ವ್ರತ ಮುಗ್ದಿದೆ, ಈ ಮೈತ್ರಿಯಿಂದ ಎಲ್ಲ ಒಳ್ಳೇದಾಗತ್ತೆ ಅಂತ ಈಗಾದ್ರೂ ಗೊತ್ತಾಯ್ತಲ್ಲ ನಿನಗೆ ಅಂತ ಹೇಳ್ತಾರೆ. ಅದೇ ಎಲ್ಲ ಅಜ್ಜಮ್ಮ ಹೇಳ್ಬೇಕಾದ್ರೆ Mytri ಅವರಿಬ್ಬರನ್ನು ನೋಡಿ ತುಂಬ ಖುಷಿ ಪಡ್ತಾರೆ.
Chiru ಮೈತ್ರಿನ ಮತ್ತೊಂದು ಸಲ ಕರೀತಾನೆ, Mytri Mytri ಅಂತ ಕರೀತಾನೆ. ಅದನ್ನು ಕರೆದಾಗ ಅದನ್ನು ಕಾಮಿನಿಗೆ ಅದನ್ನು ಕೇಳಿಸ್ಕೊಳ್ಳೋಷ್ಟು ಶಕ್ತಿ ಇರಲ್ಲ. ಯಾಕೆಂದರೆ ಅವಳು ಅದನ್ನು ಕೋಪದಿಂದ ಅವಳು ಏನು ಮಾಡೋಕ್ಕಾಗಲ್ಲ ಅನ್ನೋ ಹತಾಶೆಯಲ್ಲಿ ಇರ್ತಾಳೆ. Chiru ಅಮ್ಮ ಇದನ್ನು ನೋಡಿ ಅವರಿಬ್ಬರು ಇರೋದನ್ನ ನೋಡಿ ಖುಷಿ ಪಡ್ತಾಳೆ. ಅಜ್ಜಮ್ಮನೂ ಎಲ್ಲರೂ ಮನೆಯವರೆಲ್ಲರೂ ಖುಷಿ ಪಡ್ತಿರ್ತಾರೆ. ಈಗ ರಾರದ ಒಂದು ಸ್ತೋತ್ರದ ಪಠಣೆ ಆಗ್ತಾ ಇರತ್ತೆ. Mytri ಹೇಳ್ತಾಳೆ ಚಿರುಗೆ, Chiru ನೀನು ಆರಾಮಾಗಿದೆಯಲ್ಲ, ಇಷ್ಟು ಸಾಕು ಅಂತ. ಎಲ್ಲರೂ ಹಿಂತಿರುಗಿ ದೇವಸ್ಥಾನದಿಂದ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಂಗೆ ಅವ್ರ ಅಮ್ಮ ಎಲ್ಲರೂ ಮನೆಗೆ ಹೋದ್ಮೇಲೆ Chiru Mytri ಹೊರಗೆ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕೆ ಅನ್ನೋದು ಮುಂದಿನ ಭಾಗದಲ್ಲಿ ನೋಡೋಣ.